ಎಲ್ಲ ನನ್ನ ಕಾರ್ಯಕರ್ತ ಬಂದು ದಯವಿಟ್ಟು ಮುಂದೆ ಬಂದು ಕೂತ್ಕೊಬೇಕು ಈ ಕಡೆ ಚೇರ್ ಖಾಲಿ ಇದೆ ಚೇರ್ ಖಾಲಿ ಇದೆ ಕೆಲವೇ ನಿಮಿಷಗಳಲ್ಲಿ ವಿಶ್ವ ಸರ್ಣ ನಾಯಕ ನಮ್ಮೆಲ್ಲ ಮೇಲಕ್ಕೆ ಕಾಪಾಡ್ರೂ ಈಗ ಕೆಲವಕ್ಷಣ ನಮ್ಮ ಅವೇಖಕ್ಕೆ ಬರ್ತಾ ಇದಾರೆ ದಯವಿಟ್ಟು ಹಿಂದೆ ಇರ್ತಕ್ಕಂಥ ಎಲ್ಲ ಮಾನ್ಯರು ಬಂದು ಮುಂದೆ ಕೂತ್ಕೊಬೇಕಂತ ಕೇಳ್ಕೊತಾ ಇದ್ದೀನಿ ಸನ್ಮಾನ ನಮಸ್ಕಾರ ಸಾಹನ್ನ ನೆನೆಸ್ಕೊತ ವೇದಿಕೆ ಮೇಲೆ ಆಶೀರ್ವಾದಿರ್ತಕ್ಕಂಥ ಎಲ್ಲ ನನ್ನ ಶಾಸಕ ಮಿತ್ರರು ವೇದಿಕೆ ಮಾಡುತ್ತಾ ವೇದಿಕೆ ಮುಂಭಾಗದಲ್ಲಿ ಏನು ಜನಸ್ತೋಮವನ್ನು ಸೇರಿದಿವಿ ಒಂದು ಜನ ಸಾಗರವನ್ನು ಸೇರಿದಿವಿ ಎಲ್ಲಾ ಚಿಕ್ಕಪುರ ಮತ್ತು ಕೋಲಾರ ಜಿಲ್ಲೆಯ ಒಂದು ಜಿಲ್ಲೆಯ ಎಲ್ಲ ನನ್ನ ನಾಗರಿಕ ಬಂದು ಮೋದಿಜಿ ಅವರ ಭೇಟಿಗೆ ನಾಲ್ಕು ಗಂಟೆ ಒಂದು ಕನಸಾಗಿತ್ತು ಬಹುಶಃ ಜೀವನದಲ್ಲಿ ನಾನು ಬದುಕಬೇಕು ನನ್ನ ಜೀವನದಲ್ಲಿ ಬಂಡ ಇರತಕ್ಕಂಥ ದಿವಸಗಳು ಸನ್ಮಾನ್ಯ ಎಲ್ಲ ನಾಗರಿಕ ಬಂಧುಗಳು ಒಂದು ಯೋಚನೆ ಮಾಡಿದೆ ಇವತ್ತಿನ ಚುನಾವಣೆ ನಮ್ಮ ನಿಮ್ಮ ಚುನಾವಣೆ ಅಲ್ಲ ಭಾರತದ ಒಂದು ಸದೃಢಕ್ಕೆ ಚುನಾವಣೆ ಇದು ಇಲ್ಲ ಯಾರೋ ಸಿದ್ಧ ಬಿ ಕೆ ಸಿಗುವ ಚುನಾವಣೆ ಅಲ್ಲ ನಮ್ಮ ಬೆಳವಣಿಗೆ ಮಕ್ಕಳನ್ನು ಹಾಗೆ ನಮ್ಮ ಎಂದು ತೀರ್ಮಾನವಾಗಿದೆ ಸನ್ಮಾನ ಎಲ್ಲ ನಾಗರಿಕ ಬದುಕಿನಲ್ಲಿ ಕೇಳ್ಕೊತೀನಿ ಇವತ್ತು ಚಿಕ್ಕಬಳ್ಳಾಪುರ ಜೊತೆ ಅದು ವೇಗವಾಗಿ ದೊಡ್ಡಬಳ್ಳಾಪುರ ಮತ್ತು ಚಿಕ್ಕಬಳ್ಳಾಪುರ ಅದು ವೇಗವಾಗಿ ಹೋಗ್ತಾ ಇದೆ ಅದಕ್ಕೆ ಕಾರಣ ಏನು ಇವತ್ತು ಸ್ಮಾರ್ಟ್ ಸಿಟಿ ಹೇಗಿದೆ ಇರ್ಬೋದು ಕಾರಣ ಹೇಗಿದೆ ಬಹುಶಃ ಕೆಲವೇ ಕೆಲವು ವರ್ಷಗಳಲ್ಲಿ ಚಿಕ್ಕಬಳ್ಳಾಪುರ ಬೆಂಗಳೂರಿಗೆ ಸೇರ್ಪಡ್ತಾ ಇದೆ ಅಷ್ಟು ವೇಗವಾಗಿ ಹೋಗ್ತಾ ಇದೆ ಇದಕ್ಕೆ ಕಾರಣ ಏನು ನರೇಂದ್ರ ಮೋದಿ ಅವರು ಗ್ಯಾರಂಟಿಗಳ ಇವತ್ತು ಸುಳ್ಳು ¡Solo, solo, solo! ಕೋಲಾರ ಜಿಲ್ಲೆ ನಾಟಕವನ್ನು ನೋಡಿದ್ರೆ ಬಹುಶಃ ಅಪ್ಪ ನೀವು ಅಥವಾ ಅಂತ ಅರ್ಥ ಆಗುತ್ತೆ ದಯವಿಟ್ಟು ಈ ಏನು ನಾನು ಅನ್ನೋ ಕಾರ್ಯದಲ್ಲಿ ಇವತ್ತು ಈ ಸರ್ಕಾರ ಹೋಗ್ತಾ ಇದೆ ಬಹುಶಃ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ಮತ್ತು ದೊಡ್ಡಬಳ್ಳಾಪುರದ ಅರ್ಧ ಹಾಕಬೇಕು ಮುಂದಿನ ದಿವಸಗಳಲ್ಲಿ ಅತಿ ವೇಗವಾಗಿ ಬೆಂಗಳೂರು ನಂತರ ಆಗ್ತಾ ಇದೀವಿ ನಾವು ಯೋಜನೆಗಳಲ್ಲಿ ಇವತ್ತು ನಮ್ಗೆಲ್ಲ ಗೊತ್ತಿರಬಹುದು ಒಂದು ವರ್ಗ ಓಲೇಸ್ಲಿಕ್ಕೆ ಈ ಸರ್ಕಾರ ಈವರೆ ಕಂಟ್ರೋಲ್ ಮಾಡಕ್ಕೆ ರಿಮೋಟ್ ಯಾವ ಕೊಡ್ತಾ ಇದೆಯೋ ಒಂದೇ ಒಂದು ವರ್ಗಕ್ಕಾಗಿ ಇವತ್ತು ಗೊತ್ತಿರ್ಬೋದು ನೌಜಿ ಸಾಂಗ್ ಬಂತು ಹುಬ್ಬಳ್ಳಿ ಗೊತ್ತಿರ್ಬೋದು ಮೇಘಾಲ ಒಂದು ಯುಪಿನ ಒಂದು ವರ್ಗದ ಒಂದು ವರ್ಗ ಮಾಡ್ತಾನೆ ಪೋಷಕರ ವಿಷಯ ನಮ್ಮ ವಿಶ್ವನೇ ಹೇಳಿ ೋಸ್ಕರ ಇಪ್ಪತ್ತಾರು ಗಂಟೆ ಕೆಲಸ ಮಾಡ್ತಕ್ಕಂಥ ಮೋದಿಯವರು ಮತ್ತೊಂದು ಸರ್ಕಾರ ಬೇಕಾಗುತ್ತೆ ತಮ್ಮೆಲ್ಲ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯ ಎಲ್ಲ ಒಂದು ಎಲ್ಲ ಮೈದರು ಮತ್ತು ಎಲ್ಲ ಕಾರ್ಯಕರ್ತರು जय कर्नाटक माता